Suddi katte YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾನು ಬಸವನಹಳ್ಳಿರುವ ಗೀತಾ ನರ್ಸರಿಗೆ ಬಂದಿದ್ದೀನಿ. ಗೀತಾ ನರ್ಸರಿ ಅನ್ನುವಂಥ ಹೆಸರು ಭಾಳ ಫೇಮಸ್ ಆಗಿರುವಂಥ ಹೆಸರು, ಸಾಕಷ್ಟು ಪ್ರಚಲಿತದಲ್ಲಿರುವಂತಹ ಗೀತಾ ನರ್ಸರಿಗೆ ಬಂದಿದ್ದೀನಿ. ಅವ್ರನ್ನ ಗೀತಾ ಗೀತಾ ನರ್ಸರಿಯ ಮಾಲೀಕರನ್ನ ಮಾತಾಡ್ಸೋಣ.
ನಮ್ದು ನರ್ಸರಿ ಹೆಸರು ಗೀತಾ ನರ್ಸರಿ ಮತ್ತೆ ಗಾರ್ಡನಿಂಗ್ ಅಂತೇಳಿ. ಈಗ ಬಸವನಹಳ್ಳಿಯಲ್ಲಿ ಇದೆ. ಆ, ಹೆಚ್ಚು ಕಮ್ಮಿ ನೈನ್ಟೀನ್ ಏಯ್ಟಿ ಟೂ ಇಂದ ಸ್ಟಾರ್ಟ್ ಮಾಡಿದ್ದೀವಿ. ಅಂದ್ರೆ ನಾನು ಹುಟ್ಟಿದ ವರ್ಷನೇ ನರ್ಸರಿ ಓಪನ್ ಮಾಡಿದ್ದು. ಪಪ್ಪ ಪಪ್ಪ ಮತ್ತೆ ಅಮ್ಮನವ್ರು ಮೊದಲು ಚಟಳಿ ಫಾರ್ಮ್ ಅಲ್ಲಿ ವರ್ಕ್ ಮಾಡ್ತಿದ್ರು. ಅಲ್ಲಿ ಅವರೆಲ್ಲ ಕಲ್ತು ಎಕ್ಸ್ಪೀರಿಯನ್ಸ್ ಆಗಿ ಮತ್ತೆ ಅವರೇ ಓನ್ ಆಗಿ ಗೋಣಿಕೊಪ್ಪದಲ್ಲಿ ಬಾಡಿಗೆಗೆ ಜಾಗ ತಗೊಂಡು ಅಲ್ಲಿ ನರ್ಸರಿ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಅಲ್ಲಿ ಸುಮಾರು ಒಂದು ಐದು ಎಕರೆ ನರ್ಸರಿ ಮಾಡಿ ಪೆಪ್ಪರ್ ಮತ್ತೆ ಕಾಫಿ, ರೋಸ್, ಹೈಬಿಸ್ಕಸ್ ಮತ್ತೆ ಅಡಿಕೆ ಆ ತರ ಎಲ್ಲ ಸುಮಾರು ಮಾಡಿ ಅದ್ರಲ್ಲೇ ಇಂಪ್ರೂವ್ ಆಗಿ ಮತ್ತೆ ಬಂದು ಗುಡ್ಡೆ ಹೆಸರಲ್ಲಿ ಜಾಗ ಎಲ್ಲ ತಗೊಂಡು ಅಲ್ಲೇ ಓನ್ ಆಗಿ ಮಾಡ್ಕೊಂಡು ಮತ್ತೆ ನೆಕ್ಸ್ಟ್ ಈಗ ನಾವು ನಾ- ಅಪ್ಪ ಅಮ್ಮ ಈಗ ನನ್ಗೆ ಮಾಡ್ಲಿಕ್ಕೆ ಬಿಟ್ಟಿದ್ದಾರೆ. ಸೊ ಈಗ ಅದನ್ನ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೀವಿ. ಮತ್ತೆ ತುಂಬಾ ಲಾಭ ಲಾಭನೂ ಇದೆ ನಮ್ಗೆ ಕಾಂಟ್ರಾಕ್ಟ್ ತಗೊಳ್ಳೋದ್ರಿಂದ. ಮತ್ತೆ <clears throat> butter fruit ಗಿಡ ಎಲ್ಲ <clears throat> north India ಆ ಕಡೆ ಎಲ್ಲ ಹೋಲ್ಸೇಲ್ಗೆ ಹೋಲ್ಸೇಲ್ ರೇಟಿಗೆಲ್ಲ ಬಂದು ತಗೊಂಡ್ ಹೋಗ್ತಾ ಇದ್ದಾರೆ. ಆಮೇಲೆ ಏನ್ ಲಾಸ್ ಏನಿಲ್ಲ, ಜೀವನಕ್ಕೆ ಏನ್ ತೊಂದ್ರೆ ಇಲ್ಲ. ಚಂದ ಇಂಟ್ರೆಸ್ಟ್ ಕೊಟ್ಟು ಮಾಡ್ಕೊಂಡು ಹೋದ್ರೆ ಚೆನ್ನಾಗಿ ಲೈಫ್ ಲೀಡ್ ಮಾಡ್ಕೊಳ್ಬೋದು. ಇದು ನೋಡಿ ಗ್ರಾಫ್ಟೆಡ್, ಇದು ಗ್ರಾಫ್ಟೆಡ್ ಅವಕಾಡೋ ಪ್ಲಾಂಟ್ಸ್. ಈಗ ಇದು ರೆಡಿ ಆಗಿದೆ ಸೇಲ್ಗೆ. ಇದು ಕಲ್ಕತ್ತಾ ಮತ್ತೆ ಆಂಧ್ರ ಅಲ್ಲಿಂದೆಲ್ಲ ಬಂದು ಆ ಎರಡ್ ಸಾವಿರ ಮೂರ್ ಸಾವಿರ ಗಿಡ ಆತರ ಎಲ್ಲ ತಗೊಂಡ್ ಹೋಗ್ತಾರೆ, ಹೋಲ್ಸೇಲ್ ಅಲ್ಲಿ ತಗೊಂಡ್ ಹೋಗ್ತಾರೆ. ಮತ್ತೆ ಮತ್ತೆ ಇದು ಬುಷ್ ಜರೇನಿಯಂ, ಇದು ಕ್ರೀಪರ್ ಜರೇನಿಯಂ, ಮತ್ತೆ ಆಲ್ಫೋನ್ಸೋ ಮಾವು ಇದೆ. ಫ್ರೂಟ್ಸ್ ಅಲ್ಲಿ ಒಂದು ಮಿನಿಮಮ್ ಒಂದು ಹತ್ತು ಹದಿನೈದು ಇಪ್ಪತ್ತು ವೆರೈಟೀಸ್ ಇದೆ ಫ್ರೂಟ್ಸ್ ಅಲ್ಲಿ ನಾವೇ ಮಾಡಿರೋದು. ಕೂರ್ಗ್ ಆರೆಂಜ್ ಮತ್ತೆ ವೆರಿಗೇಟೆಡ್ ಮೂಸಂಬಿ, ಲಿಚ್ಚಿ, ಮತ್ತೆ ಚಕೋತ ಕೂ ಮತ್ತೆ ಮಲಯನ್ ಆಪಲ್, ವಾಟರ್ ಆಪಲ್, ಮಾವು, ಸುಮಾರು ತರ ವೆರೈಟೀಸ್ ಇದೆ. ಮತ್ತೆ ಗೋವಾಸ್ ಅಲ್ಲಿ ವೆರೈಟೀಸ್ ಇದೆ.
ಇದು ಒಂದು ಚುಂಡೆ ಗಿಡ. ಚುಂಡೆ ಗಿಡಕ್ಕೆ ಬಾ ಬಾ ಚುಂಡೆ ಗಿಡನ ನಟ್ಟು ಒಂದು ಎರಡು ತಿಂಗಳಿಗೆ ಚುಂಡೆ ಗಿಡ ರೆಡಿ ಆದ ನಂತರ ಇದು ಬದನೆಕಾಯಿ ಗಿಡ ಆ, ಕಸಿ ಕಟ್ಟಿರೋದು. ಈಗ ಇದು ಕಟ್ಟಿ ಒಂದು ತಿಂಗಳಾಯ್ತು. ಇದರಲ್ಲಿ ನಾಲ್ಕು ತರ ವೆರೈಟೀಸ್ ಇದೆ ಬದನೆಕಾಯಿ. ಸರಿ, ನಾನು ನಾವು ಮದುವೆಯಾಗಿ ಚಟ್ಟಳ್ಳಿ ಫಾರಮಿಗೆ ಮದುವೆಯಾಗಿ ಹೋದೋ ಹೋಗಿದ್ವಿ. ಅಲ್ಲಿಂದ ಅಲ್ಲಿ ನಮ್ಮ ಯಜಮಾನ್ರು ಆ ಅದು ಗಿಡಗಳು ಕಸಿ ಮಾಡೋದು, ಮತ್ತೆ ಅಲ್ಲಿ ವಾಚ್ಮನ್ ಕೆಲಸ ಮಾಡ್ತಾ ಇದ್ರು. ಮತ್ತೆ ಅಲ್ಲಿಂದ ಸ್ವಂತಾಗಿ ಸ್ವಲ್ಪ ಸೈಡ್ ಅಲ್ಲಿ ಗಿಡಗಳೆಲ್ಲ ನಟ್ಕೊಂಡು ಕಸಿ ಮಾಡ್ಕೊಂಡು ಆ ತರ ಇದ್ದು, ಅಲ್ಲಿಂದ ನಾವು ಮ- ಮಡಿಕೇರಿಗೆ ಸಹ ನಮ್ಮನ್ನ ಕರ್ಸಿದ್ರು. ಅಲ್ಲಿ ನಾವು ಸ್ವಲ್ಪ ಸುಮಾರು ಇದೇ ಗಿಡಗಳ ಬಗ್ಗೆಲೇ ಎಲ್ಲ ಕಲ್ತು ಪ್ರತಿಯೊಂದು ಗಿಡಗಳನ್ನೆಲ್ಲ ಮಾಡ್ತಾ ಇದ್ದೋ. ಮತ್ತೆ ಅಲ್ಲಿಂದ ಆ ಗೋಣಿಕೊಪ್ಪ ಗೋಣಿಕೊಪ್ಪಕ್ಕೆ ಹೋಗಿ ಅಲ್ಲಿ ಜಾಗನ ಲೀಸಿಗೆ ತಕೊಂಡು ಹದಿನೈದು ವರ್ಷ ಅಲ್ಲೇ ಆ ನ- ಪ್ರತಿ ಒಂದು ಗಿಡಗಳನ್ನ ಕಸಿ ಮಾಡಿ ನಮ್ಮ ಸ್ವಂತ ನಾವು ಮಾಡಿಕೊಂಡು ನಮ್ಮ ನಾವು ಜೀವನ ನಡೆಸ್ಕೊಂಡು ಮಕ್ಕ ಮಕ್ಕಳೆಲ್ಲ ಚಿಕ್ಕ ಚಿಕ್ಕವರು. ಅಲ್ಲಿಂದ ಪುನಃ ನಾವು ಬಂದು ಆ ಗುಡ್ಡೇಶ್ವರಲ್ಲಿ ಆ, ಆ, ಮ- ಜಾಗ ತಗೊಂಡು ಮನೆ ಮಾಡಿ ದೊಡ್ಡ ನರ್ಸರಿ ತಗೊಂಡು ಆ, ಮತ್ತೆ ಥಿಯೇಟರ್ಗಳಿಗೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತಿದ್ದ ನಾವು. ಆಗ ಕಸ್ಟಮರ್ಗಳೆಲ್ಲ ತುಂಬಾ ಬರ್ತಾ ಇದ್ರು. ಎಲ್ಲ ಪ್ರತಿ ಒಂದು ಗಿಡಗಳಿಗೆ ನಮ್ಮ ಕೊಡಗಿನಲ್ಲಿ ನಮ್ಮಲ್ಲಿ ಒಂದೇ ನರ್ಸರಿ ಇದ್ದಿದ್ದು. ಆ, ಮತ್ತೆ ಈಗ ಪುನಃ ನಾವು ಈಗ ಕೆಲಸ ಮಾಡಿ ಎಲ್ಲ ಒಳ್ಳೆಯದಾಗಿ ಈಗ ನನಗೆ ಆದ ನಂತರ ಸುಮಾರು ಏಜ್ ಆಯ್ತು. ಈಗ ಮಗಳಿಗೆ ಅದನ್ನ ಒಪ್ಪಿಸಿ ಕೊಟ್ಟಿದ್ದೀವಿ. ಗೋಣಿಕೊಪ್ಪದಲ್ಲಿ ಇರ್ಬೇಕಾದ್ರೆ ನಾವು ಆ ಒಂದು ಇಬ್ಬರು ಬೇರೆಯವರ ಜಾಗೆಯಿಂದ ಕಾಡು ಕಟಿಂಗ್ಸ್ ತಂದುಬಿಟ್ಟು ಹೊಳೆ ಸೈಡಿಂದ ಮೂರು ಗಂಟೆ ರಾತ್ರಿಗೆ ಎದ್ದುಬಿಟ್ಟು ಕಾಡು ಕಟಿಂಗ್ಸ್ ತಂದು ಅದನ್ನ ಪೀಸ್ ಪೀಸ್ ಮಾಡಿ ಇಡೀ ಒಂದ್ ಎಕರೆಗೆ ಹಾಕಿ ಅದು ಚಿಗುರು ಬಂದ ನಂತರ ಬೇರೆಯವರ ಮನೆಯಿಂದ ದೊಡ್ಡ ದೊಡ್ಡ ಎಸ್ಟೇಟ್ಗಳಿಂದ ದಾಸವಾಳ ರೋಸುದು ಕೊಂಬೆಗಳು ತಂದು ಆ ಸ್ಕಿನ್ ತೆಗೆದು ಅದಕ್ಕೆ ಬಡ್ಡು ಮಾಡ್ತಾ ಇದ್ದೀವಿ. ಅದು ತುಂಬಾ ನಮಗೆ ಫೇಮಸ್ ಆಯ್ತು. ಮತ್ತೆ ಅದರಿಂದ ನಮಗೆ ತುಂಬಾ ಇಂಟ್ರೆಸ್ಟ್ ಬಂತು, ತುಂಬಾ ಮಾಡ್ತಾ ಇದ್ದೋ. ಅಲ್ಲಿಂದ ನಂತರ ದಾಸವಾಳದ್ದು ಶುರು ಮಾಡಿದ್ದು. ದಾಸವಾಳದ್ದು ಕಟಿ ಕಟಿಂಗ್ಸ್ ಎಲ್ಲ ಹಾಕಿ ದಾಸವಾಳ ಬಡ್ಡು ಮಾಡ್ತಾ ಮ- ಅವ- ದಾಸವಾಳ ಗಿಡದ ಬಡ್ಡು ಮುನ್ನೂರು ಕಲರ್ಸ್ ದಾಸವಾಳ ಗಿಡ ನಾವು ಮಾಡ್ದೋ. ಅಲ್ಲಿಂದ ಪುನಃ ಎಂತ ಮಾಡ್ತಿದ್ದು, ಬಟರ್ ಫ್ರೂಟ್ ಗಿಡಗಳನ್ನ ಕಸಿ ಮಾಡ್ತಿದ್ದೋ. ಅದು ಅಷ್ಟೇ ಫೇಮಸ್ ಆಯ್ತು. ಮತ್ತೆ ಇದು ಚುಂಡೆ ಗಿಡಕ್ಕೆ ಬದನೆ ಕಾಯಿನ ಕಟ್ಟಿ ನಾಲ್ಕು ವೆರೈಟಿ ಐದು ವೆರೈಟಿ ಕಸಿ ಮಾಡ್ತಿದ್ದೋ. ಮತ್ತೆ ರೋಸು ಎಂಟು ಕಲರ್ ಹತ್ತು ಕಲರ್ ಒಂದೊಂದು ಗಿಡಕ್ಕೆ ಆ ಕಸಿ ಮಾಡಿ ನಮ್ಗೆ ಫೇಮಸ್ ಆಯ್ತು. ಅಲ್ಲಿಂದ ಹೋಗ್ತಾ ಹೋಯ್ತಾ ಹೋಯ್ತಾ ನಮ್ಗೆ ತುಂಬಾ ಇಂಟ್ರೆಸ್ಟ್ ಆಯ್ತು. ಅದ್ರ ಮೇಲೆ ಅದೇ ನಮಗೆ ಫಲ ಕೊಡ್ತು, ಚೆನ್ನಾಗಿದ್ವಿ.
ಇದನ್ನ ನೀರಿಗೆ ಹಾಕಿ ಕುದಿಸಿ ಕುಡಿದ್ರೆ ಶೀತ ಎಲ್ಲ ಕಡಿಮೆ ಆಗುತ್ತೆ. ರೋಸ್ ಮೆರಿ ಪ್ಲಾಂಟ್ ಇದು ಹೆಲ್ತ್ ಗೆ ತುಂಬಾ ಒಳ್ಳೇದು, ತುಂಬಾ ಡಿಮಾಂಡ್ ಇದೆ ಈ ಗಿಡಕ್ಕೆ. ಹಾ ಮೇಡಮ್,
ಇದನ್ನ ತಂದದ್ನಲ್ಲ ಸರ್.
ಯಾವ್ದು ಇದು? ಇದು ಮಾಸ್ಟಿಕ್ ಇಂಡೋರ್ ಪ್ಲಾಂಟ್. ಅದೇ ಮನೆ ಒಳಗೆಲ್ಲ ಇಡ್ಲಿಕ್ಕೆ, ಏರ್ ಪ್ಯೂರಿಫೈ ಆಗ್ಲಿಕ್ಕೆ ಎಲ್ಲ ಮನೆ ಒಳಗೆ ಇಂಡೋರ್ ಪ್ಲಾಂಟ್ ಇಡ್ತಾರಲ್ಲ, ಅದಕ್ಕೆ ಯೂಸ್ ಮಾಡ್ಕೊಳ್ತಾರೆ ಇದನ್ನ. ಮತ್ತೆ ಅಲ್ಲಿ ಇದೆಲ್ಲ ಮೆಲೋಸ್ಟೋಮೆ ಪ್ಲಾಂಟ್ಸ್ ಇದೆ.
ಅದನ್ನು ಮದ್ದಿಗೆ ಮೆಡಿಸಿನ್ ಅಂತ ಹೇಳಕು. ಇದು ನಾನೇ ಸ್ವತಃವಾಗಿ ಗ- ಕಸಿ ಕಟ್ಟಿದ ಗಂಟೆ ದಾಸವಾಳ.
ಅಲ್ಲೇ ಆಗಿದ್ದು.
ಗೀತಾ ನರ್ಸರಿ ಅಂತ ಹೇಳಿದ್ರೆ ಅಲ್ಲಿಯ ಗಿಡಗಳನ್ನು ಬೇರೆ ಬೇರೆ ದೂರದ ಹೈದರಾಬಾದು, ಬೆಂಗಳೂರು, ಮಂಗಳೂರು ಅಥವಾ ಉತ್ತರ ಭಾರತಕ್ಕೆ ಸಾಕಷ್ಟು ಬೇಡಿಕೆ ಇರುವಂತಹ ಗಿಡಗಳು ಇಲ್ಲಿ ನರ್ಸರಿಯನ್ನು ಮಾಡ್ತಾರೆ. ಹಾಗಾಗಿ ಒಂದು ಸಲ ತಗೊಂಡಂತಹ ಕಸ್ಟಮರ್ ಅವರಿಗೆ ಪದೇ ಪದೇ ಬರ್ತಾ ಇದ್ದಾರೆ. ಸುಮಾರು ನಲವತ್ತು ಐವತ್ತು ವರ್ಷದ ಕಸ್ಟಮರ್ ಅವ್ರ ಜೊತೆಗೆ ಕಾಂಟ್ಯಾಕ್ಟಲ್ಲಿದ್ದಾರೆ. ಮತ್ತು ಈ ಭಾಗದಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿಗೆ ಬಂದು ಒಂದು ಗಿಡವನ್ನು ತೆಗೆದುಕೊಂಡು ಹೋಗಬೇಕು ಅನ್ನೋ ರೀತಿಯ ಬ್ರಾಂಡ್ ಗೀತಾ ನರ್ಸರಿಯಲ್ಲಿ ಕ್ರಿಯೇಟ್ ಆಗಿದೆ.
ಆ, ನಮ್ಮಲ್ಲಿ ಈಗ ಮೇನ್ ಅಂದ್ರೆ ಆ ಕಾಫಿ ಮತ್ತೆ ಪೆಪ್ಪರ್ ಮಾಡ್ತೀವಿ, ಮತ್ತೆ ತೆಂಗಿನ ಗಿಡ, ಮತ್ತೆ ಬಟರ್ ಫ್ರೂಟ್, ಮಾವು. ಮತ್ತೆ ಆಲ್ಮೋಸ್ಟ್ ನಾವು ಹೊರಗಡೆಯಿಂದ ತರ್ಸೋದ್ಕಿಂತ ನಾವೇ ಹೆಚ್ಚು ಮಾಡ್ತೀವಿ, ಹೊರಗಡೆಯಿಂದ ತರಲ್ಲ. ಮತ್ತೆ ಕೆಲವರೆಲ್ಲ ನಾವೇ ಮಾಡಿದ ಗಿಡ ಬೇಕು ಅಂತ ಹೇಳ್ಕೊಂಡು ದೂರ ಹಳೆಯ ಕಸ್ಟಮರ್ಸ್ ಎಲ್ಲ ಹುಡ್ಕೊಂಡೇ ಬರ್ತಾರೆ. ಈಗ ತ- ಬೆ- ಬೆಂಗಳೂರಿಂದ ಬೇರೆ ನರ್ಸರಿಗಳಿಂದ ತಂದ ಗಿಡಗಳು ಬೇಡ, ಬೇಗ ಸತ್ತೋಗ್ತದೆ ಅಂತ ಹೇಳಿ ನಾವು ಮಾಡಿದೇ ಗಿಡ ಬೇಕಂತ ಹೇಳ್ಕೊಂಡು ಬಂದು ತಗೊಂಡ್ ಹೋಗ್ತಾರೆ. ಮತ್ತೆ.
Suddi katte YouTube channel ಅನ್ನ ಬೆಂಬಲಿಸಿ, ಬೆಳೆಸಿ, ಸಬ್ಸ್ಕ್ರೈಬ್ ಮಾಡಿ.